ಹಾಯ್, ಹಲೋ, ನಮಸ್ಕಾರ. Welcome back to PB Loka YouTube channel. ಸ್ನೇಹಿತರೆ, ಇವತ್ತು ನಾವು ಚಿನ್ಮಯಾನಂದ್ ಯೋಗ ಗುರುಗಳ ಮನೆಗೆ ಬಂದಿದ್ದೀವಿ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು ನೂರಾರು ಜನಕ್ಕೆ ಅವರು ಯೋಗ ಹೇಳ್ಕೊಟ್ಟು ಯೋಗದಿಂದ ಅವರು ಶಿಷ್ಯಂದ್ರು ಇವತ್ತು ಜೀವನ ಮಾಡುವ ಹಾಗಾಗಿದೆ. ಬನ್ನಿ, ಅವ್ರ ಜೀವನಕ್ಕೆ ಸ್ವಾಗತ. ಹಾಯ್, ಹಲೋ, ನಮಸ್ಕಾರ. Welcome back to PB Loka YouTube channel. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಚಿತ್ರದುರ್ಗದ ಜನಗಳಿಗೆ ಒಬ್ಬರು ಯೋಗ ಗುರುಗಳಿದ್ದಾರೆ. ಅವರೇ ಚಿನ್ಮಯಾನಂದ. ಅವ್ರನ್ನ welcome ಮಾಡ್ಕೊಳ್ಳೋಣ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಹಾಗೆ ಅವರ ಜೀವನಕ್ಕೆ ನಿಮಗೂ ಸ್ವಾಗತ. ಅವರಿಂದನೇ ಅವರ ಅನುಭವಗಳನ್ನ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ನಮ್ಮ ವೀಕ್ಷಕರಿಗೆ ನಿಮ್ಮ ಯೋಗ ಪಯಣನ ಸ್ವಲ್ಪ ಶೇರ್ ಮಾಡ್ಕೊಂಡು ಅವ್ರಿಗೂ ಒಂದು ಸ್ಫೂರ್ತಿ ಆಗ್ತದೆ.
ಸರ್, ನನ್ನ ಹೆಸರು ಚಿನ್ಮಯಾನಂದ ಅಂತೇಳಿ. ತುಮಕೂರು ಡಿಸ್ಟಿಕ್ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಒಂದು ಲಕ್ಷ್ಮೀನಹಳ್ಳಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಬಂದಿರುವಂಥವನು. ಸುಮಾರು 35 ವರ್ಷಗಳಿಂದ ಯೋಗಾಭ್ಯಾಸವನ್ನು ನಾನು ಈಗಾಗಲೇ ಮಾಡ್ತಾ ಇದ್ದೀನಿ. ನನ್ನ ಗುರುಗಳು ಮಲ್ನಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರು. ಆ ಮಲ್ನಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರ ಹತ್ರ ಹೋಗೋದಕ್ಕೆ ಒಂದೊಂದು ಕಾರಣ ಏನು ಅಂತಂದ್ರೆ, ನಮ್ಮ ತಾಯಿಯ ಅಣ್ಣ ಒಬ್ಬರು ಯೋಗವನ್ನ ಅಭ್ಯಾಸ ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ನನಗೆ ಕಾಲಿನ ಹಿಂಬಡಿ ನೋವಿತ್ತು. ಆ ಹಿಂಬಡಿ ನೋವು ಇದೆಯಲ್ಲ, ಏನ್ ಮಾಡ್ಬೋದು ಅಂತೇಳಿ ನಮ್ಮ ಮಾವರನ್ನು ಕೇಳಿದಾಗ ಅವರು ಒಂದು ವಜ್ರಾಸನವನ್ನ ಹೇಳ್ಕೊಟ್ರು. ಆ ವಜ್ರಾಸನ ಮಾಡಿದ್ರೆ ಹಿಂಬಡಿ ನೋವು ಹೋಗುತ್ತೆ ಅಂತೇಳಿ. ಸೊ ಆ ಹಿಂಬಡಿ ನೋವನ್ನ ವಜ್ರಾಸನ ಒಂದರಲ್ಲಿ ಹೋಗ್ಲಾಡಿಸ್ಕೊಂಡಾಗ ನನಗನ್ನಿಸ್ತು, ಯಾಕೆ ನಾನು ಮತ್ತಷ್ಟು ಯೋಗಗಳನ್ನ ಕಲಿತು ಬೇರೆ ಬೇರೆ ಕಾಯಿಲೆಗಳನ್ನೆಲ್ಲ ಗುಣಪಡಿಸುವಂಥದ್ದು, ಆಧ್ಯಾತ್ಮಿಕವಾಗಿಯೂ ಸಹ ಮುಂದುವರಿಬೋದಲ್ಲ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅಷ್ಟೊಂದು ಆಸನಗಳಲ್ಲಿ ಒಂದು ಆಸನ ಕೇವಲ ವಜ್ರಾಸನ ಅನ್ನುವಂಥದ್ದು ಇಷ್ಟೊಂದು ಪ್ರಭಾವ ಬೀರುತ್ತೆ ಅಂದರೆ ಯಾಕೆ ಕಲಿಬಾರದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು 1984ರಲ್ಲಿ ಮಲ್ನಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರ ಹತ್ರ ಹೋದೆ. ಕೇವಲ ನಾನು 21 ದಿವಸ ಮಾತ್ರ ಮಲ್ನಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರ ಹತ್ರ ಕಲ್ತಿದ್ದು. ಸೊ 84ರಲ್ಲಿ. ಅದಾದ ಮೇಲೆ ನಾನೇ ಕೇವಲ ಸುಮ್ಮನೆ ಮಾಡ್ಕೊತಾ ಇದ್ದೆ, ಎಲ್ಲೂ ಕ್ಲಾಸ್ ಮಾಡ್ತಿರ್ಲಿಲ್ಲ. ಒಮ್ಮೆ ಏನಾಯಿತು, ಈ ಇನ್ನೊಂದು ಸ್ವಲ್ಪ ಆಳವಾಗಿ ಅಭ್ಯಾಸ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅಷ್ಟೊತ್ತಿ ಮಲ್ನಾಡಿಯಲ್ಲಿ ರಾಘವೇಂದ್ರ ಸ್ವಾಮೀಜಿಯವರು ತೀರೋಗ್ಬಿಟ್ಟಿದ್ರು. ನಾರಾಯಣ ಸ್ವಾಮೀಜಿ ಅಂತೇಳಿ ಮೈಸೂರಿನಲ್ಲಿ ಬೋಗಾದಿಯಲ್ಲಿದ್ದರು. ಸೊ ಅವ್ರ ಹತ್ರ ಹೋಗಿ ಯೋಗಾಭ್ಯಾಸವನ್ನ ಕಲೀದಿಕ್ಕೆ ಅಂತ ಹೋದೆ. ಒಂದು ಕ್ಯಾಂಪ್ ಮಾಡಿದ್ರು. ಆ ಕ್ಯಾಂಪಲ್ಲಿ ನಾನು ಭಾಗವಹಿಸಿದಾಗ 15 ದಿವಸದ ಒಂದು ಕ್ಯಾಂಪ್ ಅದು. ಆ ಕ್ಯಾಂಪಲ್ಲಿ ಒಂದಷ್ಟು ದಿವಸ ಮಾಡಿದೆ. ಗುರುಗಳು ನನ್ನನ್ನು ಗಮನಿಸಿದ್ರು. ಗಮನಿಸಿ ಏನು ಮಾಡಿದ್ರು, ಸೊ ನಾನು ಒಂದು ದಿವಸ ಮಾತ್ರ ಊರಲ್ಲಿ ಇರಲ್ಲ, ನೀನು ಕ್ಲಾಸನ್ನು ಎಂಗೇಜ್ ಮಾಡು ಅಂದರು. ನನಗೆ ಸ್ವಲ್ಪ ಯಾವತ್ತೂ ಕ್ಲಾಸ್ ಮಾಡಿರಲಿಲ್ಲ, ಹೆಂಗಪ್ಪ ಮಾಡೋದು ಏನಪ್ಪ ಅಂತ ಯೋಚನೆ ಆಯಿತು. ಇಲ್ಲ ಇಲ್ಲ ಏನಾರ ಆಗಲಿ ಇವತ್ತು ಮಾಡಲೇಬೇಕು ಅಂತೇಳಿ ಒಂದು ಅವ್ರು ಹೇಳಿದ್ರು. ಸೊ ಆ ಉದ್ದೇಶವನ್ನು ಇಟ್ಕೊಂಡು ಅವತ್ತೊಂದು ದಿವಸ ಗುರುಗಳು ಇಲ್ವಲ್ಲ, ಏನಾರು ಮಾಡಿ ಎಂಗೇಜ್ ಮಾಡ್ಬೇಕಲ್ಲ ಅಂತೇಳಿ ಕ್ಲಾಸನ್ನು ಮಾಡಿದೆ. ಆದರೆ ಗುರುಗಳು ಆ ಹಾಲಿನ ಹಿಂಭಾಗದಲ್ಲಿ ಒಂದು ರೂಮ್ ಇದೆ, ಆ ರೂಮ್ನಲ್ಲಿ ಇದ್ರು ಅವರು. ನನಗೆ ಗೊತ್ತಿಲ್ಲ. ಲಾಸ್ಟಲ್ಲಿ ಒಂದು ಪ್ರೇಯರ್ ಮಾಡಿಸುವಂಥ ಮೊಮೆಂಟಲ್ಲಿ ಅವ್ರು ಬಂದು ನನ್ನ ಪಕ್ಕದಲ್ಲಿ ಕುತ್ಕೊಂಡ್ರು. ಪ್ರೇಯರ್ ಎಲ್ಲ ಮುಗಿದ್ಮೇಲೆ ನಾನು ಕುಂಡ್ರಸ್ಕೊಂಡು ಹೇಳಿದ್ರು, ಏನಾಯ್ತಪ್ಪ ಕ್ಲಾಸ್ ಮಾಡೋದಕ್ಕೆ, ಫಸ್ಟ್ ಕ್ಲಾಸ್ ಕ್ಲಾಸ್ ಮಾಡಿದಲ್ಲ, ಇದು ಯೋಗ ವಿದ್ಯೆ ಅನ್ನುವಂಥದ್ದು ನಿನ್ನೊಬ್ಬನ ಸೊತ್ತಲ್ಲ, ಇದು ನಾಲ್ಕು ಜನ ಕೇಳಿಕೊಡ್ಬೇಕು ಅನ್ನುವಂಥ ಆ ಮಾತನ್ನು ಅವ್ರು ಹೇಳಿದ್ರು. ಆಗ ನಾನೇನು ಮಾಡಿದೆ, ಅವ್ರ ಹತ್ರ ಕಲಿತು ಅವರ ಆಶೀರ್ವಾದದಿಂದ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಅವಾಗ ಅಜ್ಜಂಪುರದಲ್ಲಿ ಒಂದು ಶಿವಾನಂದ ಆಶ್ರಮ ಅಂತಿದೆ, ಅಲ್ಲಿ ನನ್ನ ಪ್ರಪ್ರಥಮ ಒಂದು ಕ್ಯಾಂಪನ್ನು ಶುರು ಮಾಡಿದೆ. ಸೊ ಅಲ್ಲಿ ಒಂದು ಕ್ಯಾಂಪನ್ನು ಮಾಡೋದ್ರ ಮುಖಾಂತರವಾಗಿ ನನ್ನ ಪಯಣ ಶುರುವಾಗಿದ್ದು. ಅನೇಕ ಹಳ್ಳಿಗಳಲ್ಲಿ ಯೋಗಾಭ್ಯಾಸಗಳನ್ನು ಮಾಡಿಸ್ತಾ ತದನಂತರ 95ಕ್ಕೆ ನಾನು ಮದುವೆ ಆಗ್ಬೇಕಾದಂಥ ಒಂದು ಅವಕಾಶ ಸಿಕ್ತು. ನಮ್ಮ ಮನೆ ಅಪ್ಪ ಇವರೆಲ್ಲ ಏನ್ ಮಾಡಿರಿಲ್ಲ, ಮದುವೆ ಆಗ್ಬೇಕು ನೀನು ಅಂತ ಇದು ಮಾಡಿ ಮದುವೆ ಮಾಡಿದ್ರು. ಮದುವೆ ಆದ್ಮೇಲೆ ಏನಾಯ್ತು, ನಾನು ದುರ್ಗಕ್ಕೆ ಬಂದೆ. 95ರಲ್ಲಿ ದುರ್ಗಕ್ಕೆ ಬಂದೆ, ಚಿತ್ರದುರ್ಗಕ್ಕೆ ಬಂದೆ.
95ರಲ್ಲಿ ಚಿತ್ರದುರ್ಗ
95ರಿಂದ ನಿರಂತರವಾಗಿ ರೋಟರಿ ಬಾಲಭವನದಲ್ಲಿ ನಾನು ಕ್ಲಾಸನ್ನ ಮಾಡ್ತಾ ಇದ್ದೀನಿ. ಮೊದಲು 95ನೇ ಬಂದಾಗ ಸ್ಟಾರ್ಟಿಂಗಲ್ಲಿ ನನಗೆ ಯಾರು ದುರ್ಗದಲ್ಲಿ ಪರಿಚಯ ಇರಲಿಲ್ಲ, ಒಬ್ಬರು ಕೂಡ ಪರಿಚಯ ಇರಲಿಲ್ಲ. ಸೊ ಏನ್ ಮಾಡಬೇಕು ಅನ್ನೋದು ನನಗೆ ಒಂದು ಯೋಚನೆ ಆಯ್ತು. ಅವಾಗ ಹೇಗ್ ಮಾಡ್ಬೇಕಪ್ಪ, ಇಲ್ಲಿ ಯಾರೂ ಪರಿಚಯ ಇಲ್ಲ, ಹೆಂಗ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಪ್ರತಿ ದಿವಸ ಬೆಟ್ಟಕ್ಕೆ ಹೋಗಿ ಬೆಟ್ಟದಲ್ಲಿ ಯೋಗ ಮಾಡೋದು ಬರೋದು ಮಾಡ್ತಿದ್ದೆ. ನಾನು ಯೋಗ ಮಾಡ್ತಾ ಇರೋದು ನೋಡಿ ಕೆಲವೊಂದು ಜನ ನೋಡಿದಂಥವ್ರು ಏನ್ ಮಾಡಿದ್ರು, ಇಲ್ಲ ಸರ್ ಏನೋ ಮಾಡ್ತೀರಾ ನೀವು, ನನಗೂ ಒಂಚೂರು ಹೇಳ್ಕೊಡಿ ಅಂತ ಹೇಳಿ ವಾಕ್ ಬಂದಂಥವ್ರು ಕೇಳಕ್ ಶುರು ಮಾಡಿದ್ರು.
ಅಲ್ಲಿ ಬೆಟ್ಟಕ್ಕೆ ವಾಕ್ ಬಂದು
ಆಮೇಲೆ ಪೊಲೀಸ್ ತರಬೇತಿ ಇದೆ, ಅದಕ್ಕೆ ನಾನು ಟ್ರೈನಿಂಗ್ ಹೋಗ್ತಾ ಇದ್ದೀನಿ, ನನಗೊಂದಿಷ್ಟು ತರಬೇತಿ ಕೊಡ್ರಿ ಅಂತ ಬಂದ್ರು. ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ದೂರದಲ್ಲಿ ಕೂತ್ಕೊಂಡು ನೋಡ್ತಿದ್ದಾರೆಲ್ಲ ಹತ್ರಕ್ಕೆ ಬಂದ್ರು. ಹತ್ರಕ್ಕೆ ಬಂದ ಮೇಲೆ ಏನಾಯ್ತು, ನನ್ನ ಹತ್ರ ಯೋಗಾಭ್ಯಾಸವನ್ನ ಮಾಡಿದ್ರು. ಯೋಗಾಭ್ಯಾಸ ಮಾಡಿದ ಮೇಲೆ ಅಲ್ಲಿ ಒಬ್ರು BO ಬಂದ್ರು. BO ಏನ್ ಮಾಡಿದ್ರು, ಇಲ್ಲಿ ಚಿತ್ರದುರ್ಗದಲ್ಲಿ ಒಂದು ನಮ್ಮ ಆಫೀಸ್ ಕಡೆಯಿಂದ ಒಂದು ಚೈತ್ರದ ಚಿಗುರು ಅಂತ ಕಾರ್ಯಕ್ರಮ ಮಾಡ್ತಾ ಇದೀವಿ, ಗುರುಭವನದಲ್ಲಿ ನೀವು ನಡೆಸ್ಕೊಡಿ ಎಂದ್ರು. ಆ ಗುರುಭವನದಲ್ಲಿ ಒಂದು ಆ ಚೈತ್ರದ ಚಿಗುರು ಕಾರ್ಯಕ್ರಮ ನಡೆಸ್ಕೊಟ್ವಿ. ಅದೇ ಸಂದರ್ಭದಲ್ಲಿ ಕರ್ನಾಟಕ ಯೋಗ ಸಂಸ್ಥೆ ಬೆಂಗಳೂರಿನವರು ಒಂದು ಇಂಟರ್ನ್ಯಾಷನಲ್ ಯೋಗ ಡೇ ಮಾಡಬೇಕು, ಇಲ್ಲಿ ಒಂದು ಸ್ಟೇಟ್ ಲೆವೆಲ್ ಯೋಗ ಕಾಂಪಿಟೇಷನ್ ಮಾಡಿಕೊಡಿ ಅಂತ ಕೇಳಿರು.
ಇದು ಯಾವ ವರ್ಷದಲ್ಲಿ?
ಅದು ಕೂಡ 2005ರಲ್ಲಿ ಅಲ್ಲಿ ಶುರು ಮಾಡಿದ್ವಿ. ಅದನ್ನೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಜನ ಪರಿಚಯ ಆಯ್ತು. ಅವಾಗ ಮಧ್ಯ ಮಧ್ಯ ಮಧ್ಯೆ ಏನ್ ಮಾಡೋರು, ಒಂದು 11 ದಿವಸ ಕ್ಯಾಂಪನ್ನ ಭದ್ರಾವತಿ ನಾಗರಾಜ್ ಅನ್ನೋರು ಬಂದ್ ಮಾಡಿ ಹೋಗ್ತಾ ಇದ್ರು. ಸೊ 11 ದಿವಸ ಮಾಡೋರು ಹೋಗ್ಬಿಡೋರು. ಅಲ್ಲಿ 11 ದಿವಸ ಮಾಡಿ ಜನ ಸುಮ್ಮನೆ ಆಗ್ಬಿಡೋರು, ಮತ್ತೆ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ರು ಏನ್ ಮಾಡಿರು, ಇಲ್ಲ ನಮ್ಮ ರೋಟರಿ ಬಾಲಭವನದಲ್ಲೇ ಒಂದು ನೀವು ರೆಗ್ಯುಲರ್ ಕ್ಲಾಸ್ ಮಾಡಿ ಅಂತ ಅವಕಾಶ ಮಾಡಿಕೊಟ್ರು. ರೋಟರಿ ಫೋರ್ಟ್ನವರ ಸಹಯೋಗದಲ್ಲಿ ನಿರಂತರವಾಗಿ 25 ವರ್ಷದಿಂದ ಕ್ಲಾಸ್ ನಡೀತಾ ಇದೆ. ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚು ಜನಕ್ಕೆ ಯೋಗಾಭ್ಯಾಸವನ್ನು ಹೇಳ್ಕೊಟ್ಟಿದ್ದೀನಿ. 100 ಜನಕ್ಕಿಂತಲೂ ಶಿಕ್ಷಕರನ್ನ ಹೆಚ್ಚು ಜನ ತಯಾರು ಮಾಡಿದ್ದೀನಿ. ಬೇರೆ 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 ಕಡೆಯಲ್ಲೆಲ್ಲ ಹೊರಗಡೆ ಅವರೆಲ್ಲ ಕ್ಲಾಸ್ ಮಾಡ್ತಾ ಇದ್ದಾರೆ.
ನಿಮ್ಮ ಹತ್ರ ಕಲ್ತಿರೋರು ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಇವತ್ತು ಹೇಳ್ಕೊಡ್ತೀವಿ.
ಹೌದೌದು, ಹೇಳ್ಕೊಡ್ತಾ ಇದ್ದಾರೆ. ಒಂದು ಅವೆಲ್ಲವನ್ನು ಗಮನಿಸ್ತಾ ನಮಗೂ ಒಂಥರ ಖುಷಿ ಅನ್ಸುತ್ತೆ. ಎಲ್ಲ ಮೂಲೆ ಮೂಲೆಗೆ ಹೋದ್ರು ಕೂಡ ನಮಗೆ ಒಂದು ನಮ್ಮವರಿದ್ದಾರೆ ಅನ್ನುವಂಥ ಭಾವನೆ.
ಖಂಡಿತ ಒಬ್ಬ ಗುರುಗೆ ಯಾವ್ದೇ ಊರಲ್ಲಿ ಹೋದ್ರು ಒಬ್ಬ ಶಿಷ್ಯ ಸಿಗ್ತಾನೆ ಅಂದ್ರೆ ಅದಕ್ಕಿಂತ ಸಂತೋಷ ಏನು?
ಹಾ, ಅದು ಹೌದು. ನನಗೆ ಎಷ್ಟೋ ಜನ ಮಾತಾಡ್ತಾರೆ ನನ್ನ ಹತ್ರ. ಮಾತಾಡಿದ್ರೆ ನನಗೆ ಮರ್ತು ಬಿಟ್ಟಿರ್ತೀನಿ.
ಲಕ್ಷಾಂತರ ಜನದಲ್ಲಿ ನೆನ್ಪಿಟ್ಕೊಳಕ್ಕಾಗೋದಿಲ್ಲ. ಎಷ್ಟೋ ಜನ ಈಗ ನಾನು ಐಮಂಗಲದಲ್ಲಿ ಪೊಲೀಸ್ ಟ್ರೈನರ್ಸ್ ಬರ್ತಿದ್ರು, 300-300 ಜನ ಬರೋರು ಒಂದೊಂದ್ಸತಿ. ಅವರಿಗೆಲ್ಲ ಕ್ಲಾಸ್ ಮಾಡಿದ್ಮೇಲೆ ಅವರೆಲ್ಲೆಲ್ಲೋ ಹೋಗಿರೋರು ಹೊರಗಡೆ ಎಲ್ಲ. ಹೊರಗಡೆ ಹೋದಾಗ ಅಲ್ಲಿಂದ ಫೋನ್ ಮಾಡ್ತಾರೆ, ಸರ್ ನನಗೆ ಇಂಥದ್ದೊಂದು ಪ್ರಾಬ್ಲಮ್ ಆಗಿದೆ, ನಾನು ಏನ್ ಮಾಡ್ಬೇಕು ಅಂತೆಲ್ಲ ಕೇಳ್ತಾರೆ. ಒಂದಷ್ಟು ಜನಕ್ಕೆ ನಾವು ಥೆರಪಿ ಟೈಪು ಎಕ್ಸಸೈಸ್ಗಳನ್ನ ಮಾಡಿಸಿ ಗುಣಪಡಿಸಿರುವಂಥದ್ದು ಇದಾವೆ. ಅವೆಲ್ಲವನ್ನು ಗಮನಿಸಿದಾಗ ಅವರೆಲ್ಲ ಬಂದು ನಮ್ಮನ್ನ ಮಾತಾಡಿಸುವಂಥದ್ದು ಇವೆಲ್ಲವನ್ನು ನೋಡಿದಾಗ ನಮ್ಗೆ ಬಹಳ ಸಂತೋಷ ಅನ್ಸುತ್ತೆ. ಸೊ ಯೋಗಾಭ್ಯಾಸವನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ಆಧ್ಯಾತ್ಮಿಕ ಚಿಂತನೆ ಒಂದು ಶುರುವಾಗ್ತಾ ಹೋಯ್ತು. ಆರೋಗ್ಯದ ಕಡೆ ಗಮನ ಹೆಚ್ಚಾಯ್ತು. ನನ್ನ ಆರೋಗ್ಯವನ್ನ ಕಾಪಾಡ್ಕೊಳೋದ್ರ ಜೊತೆಯಲ್ಲಿ ಬೇರೆಯವರ ಆರೋಗ್ಯವನ್ನು ಕಾಪಾಡ್ಕೊಳೋದಕ್ಕೆ ಒಂದು ಅನುಕೂಲ ಆಯ್ತು.
ಇದು ಮುಖ್ಯವಾದ ವಿಷಯ.
ಅದು ಮುಖ್ಯವಾಗಿರುವಂಥದ್ದು. ಯಾಕೆ ಅಂದ್ರೆ ನಾನು ಪ್ರತಿನಿತ್ಯ ನಾನೊಬ್ಬನೇ ಮಾಡ್ಬೋದಿತ್ತು. ನಾಲ್ಕು ಜನದಿದ್ರಿಗೆ ಅವರಿದ್ರಿಗೆ ಮಾಡಿದಾಗ ಏನಾಯ್ತು, ಅವರು ನಮ್ಮ ಜೊತೆಲಿ ಮಾಡಿ ಅವ್ರ ಆರೋಗ್ಯನೂ ಗುಣಪಡಿಸುತ್ತೆ, ನಾನು ಮಾಡ್ತೀನಿ, ನನ್ನ ಆರೋಗ್ಯನೂ ಗುಣವಾಗುತ್ತೆ. ಆ ಉದ್ದೇಶವನ್ನ ಇಟ್ಟುಕೊಂಡು ರೋಟರಿ ಬಾಲಭವನದಲ್ಲಿ ಈಗಲೂ ಕೂಡ ನಿರಂತರ ನಡೀತಾ ಇದೆ. ನನ್ನವೇ ಒಂದು 5-6 ಬ್ರಾಂಚ್ ಇದಾವೆ. ನಮ್ಮ ವಿದ್ಯಾರ್ಥಿಗಳೇ ಅಲ್ಲಲ್ಲೇ ಅಲ್ಲಲ್ಲೇ ಬ್ರಾಂಚ್ ಅಲ್ಲೆಲ್ಲ ಕ್ಲಾಸನ್ನ ಮಾಡ್ತಾ ಇದ್ದಾರೆ. ಒಂದು ದುರ್ಗದಲ್ಲಿ ಒಂದು ಗುರುತಿಸ್ಕೊಂಡಿದ್ದೀನಿ. ಯಾವತ್ತ ಯಾರೂ ಕೂಡ ನನಗೆ ಪರಿಚಯ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಒಂದು ಕಡೆ ಕೂತು ದುರ್ಗಕ್ಕೆ ಬಂದಾಗ ನನ್ನ ಜೀವನ ನಡೆಸೋದಕ್ಕೆ ಕಷ್ಟ ಅಂತಂದಾಗ ಒಂದು ಕಾಜ ಗುಂಡಿ ಮಾಡೋದು ಹೇಳ್ಕೊಡಿ ಅಂತ ಕೇಳಿದಂಥದ್ದು ಉಂಟು.
ಜೀವನ ಸಾಗಿಸ್ಬೇಕು ಒಟ್ಟಲ್ಲಿ.
ಹೌದೌದು.
ಮದುವೆ ಆಗಿದೆ.
ಈಗ ಹೆಂಗೆ ಮಾಡೋದು ಅಂತ ಯೋಚನೆ ಆಯ್ತು. ಒಂದೊಂದ್ ಕಡೆಯಲ್ಲಿ ಒಂದರಲ್ಲಿ ಪ್ರಕಾಶ್ ಮೆಡಿಕಲ್ ಏಜೆನ್ಸಿ ಅಂತ ಇತ್ತು, ಆ ಏಜೆನ್ಸಿಯಲ್ಲಿ ಕೆಲಸ ಮಾಡಿದೆ. ಒಂದು ಚಿನ್ಮಲಾದ್ರಿ ಫೈನಾನ್ಸ್ ಅಲ್ಲಿ ಕೆಲಸ ಮಾಡಿದೆ, ಗ್ರೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಅಲ್ಲಿ ಕೆಲಸ ಮಾಡಿದೆ. ಹೇಗೋ ಒಂದೊಂದ್ ಕಡೆ ಕೆಲಸ ಮಾಡ್ಕೊಂಡು ಜೀವನದ ಜೊತೆಯಲ್ಲಿ ಇದನ್ನು ಕೂಡ ವೃತ್ತಿಯನ್ನು ಇಟ್ಕೊಂಡು ಮಾಡ್ಕೊಂತ ಹೋದ್ವಿ. ಹಾಗಾಗಿ ಇವತ್ತು ಇಡೀ ದುರ್ಗದ ತುಂಬಾ ಪರಿಚಯ ಆಗಿದ್ದೀನಿ. ಒಂದು ಖುಷಿ ಕೊಡುವಂತ ಸಂಗತಿ ನನಗೆ, ಅದು ಹೆಮ್ಮೆ. ದುಡ್ಡು ಮಾಡಿದನ ಬಿಟ್ಟರೆ ಅದು ಬೇರೆ ಪ್ರಶ್ನೆ. ದುಡ್ಡಿಗೆ ಹೆಚ್ಚು ನಾನು ಆದ್ಯತೆಯನ್ನು ಕೊಡ್ತಾ ಇಲ್ಲ. ನನಗೆ ಬೇಕಾಗಿರೋದೇನಪ್ಪ ಅಂತಂದ್ರೆ ಜನಸಂಪರ್ಕ ಇರಬೇಕು, ಜನಗಳಿರ್ಬೇಕು, ಅವ್ರು ಚೆನ್ನಾಗಿರ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಮಾಡ್ತಾ ಇದ್ದೀನಿ. ಆದ್ರೂ ಹಾಗೂ ಅವ್ರು ಯಾರು ಏನು ಹಂಗೆ ಏನು ಕ್ಲಾಸನ್ನು ಕೂಡ ಹಂಗೆ ತಗೊಂಡು ಹೋಗ್ತಲ್ವಲ್ಲ ಕೂಡ, ಅವರು ಕೂಡ ಗುರುಕಾಣಿಕೆ ಅಂತ ಕೊಡ್ತಾರೆ. ಅದರಲ್ಲಿ ಜೀವನ ನಡೆಸೋಷ್ಟೇ ಏನು ಪ್ರಾಬ್ಲಮ್ ಇಲ್ಲ. ಅವೆಲ್ಲವಕ್ಕಿಂತ ಹೆಚ್ಚಾಗಿ ಬೇರೆಯವರು ನನ್ನ ಹತ್ರ ಯೋಗ ಕಲಿತು ನನಗಿಂಥದ್ದೊಂದು ಒಳ್ಳೇದಾಯ್ತು, ನನಗೆ ಅನುಕೂಲ ಆಯ್ತು ಅಂತ ಹೇಳ್ತಾರಲ್ಲ, ಅದು ಮುಖ್ಯವಾಗಿ ಖುಷಿ ಕೊಡುವಂಥ ಸಂಗತಿ. ಇವೆಲ್ಲದಕ್ಕೂ ಕಾರಣ ಮುಖ್ಯವಾಗಿ ನಮ್ಮ ತಾಯಿ ಅಣ್ಣ ಮಾವರನ್ನ ಮೊದಲು ನೆನಪು ಮಾಡ್ಕೋಬೇಕು ನಾವು. ಯಾಕೆ ಅಂದ್ರೆ ಅವರು ರಿಟೈರ್ಡ್ ಪ್ರಿನ್ಸಿಪಾಲ್ರು. ಅವ್ರ ಮನೆಯಲ್ಲೇ ಇಟ್ಕೊಂಡು ನನ್ನ ಓದಿಸಿ ನನಗೆ ಈ ದಾರಿಯನ್ನ ತೋರಿಸಿರುವಂಥದ್ದು. ಸೊ ಹಾಗಾಗಿ ಅಲ್ಲಿಂದ ಬಂದಿರುವಂಥದ್ದು ಆಧ್ಯಾತ್ಮಿಕ ಇದೆ. ನಮ್ಮ ತಂದೆ ತಾಯಿ ಆಧ್ಯಾತ್ಮಿಕತೆಯಲ್ಲಿ ಇದ್ದಾರಲ್ಲ, ಅವರೆಲ್ಲ ರಾಜಕೀಯದಲ್ಲಿ ಇದ್ದರು. <laughs> ಆದ್ರೆ ನಮ್ಮ ತಂದೆ ತಾಯಿ ಕಡೆ ಸಂಬಂಧ ಏನಿದೆ ಅವರು ಆಧ್ಯಾತ್ಮಿಕ ಜೊತೆಯಲ್ಲಿದ್ದರು. ನಮ್ಮ ತಾತ ಇವರೆಲ್ಲ ಬಹಳಷ್ಟು ಆಧ್ಯಾತ್ಮದಲ್ಲಿ ಮುಂದುವರೆದಂಥವ್ರು. ಹಾಗಾಗಿ ನನಗೆ ಆ ಒಂದು ಯೋಗ ಅನ್ನುವಂಥದ್ದು ನನಗೆ ರೂಢಿಸ್ಕೊಳೋದಕ್ಕೆ ಅನುಕೂಲ ಆಯ್ತು.
ಈಗ ಒಂದು ಪ್ರಶ್ನೆ, ಈಗಿನ ಯುವ ಜನತೆಯಾಗಿ ಬೇರೆಯವ್ರನ್ನ ನೋಡ್ತಾ ಇದ್ದೀರ, ಈಗ ಅವರ ಯೋಗ ಎಷ್ಟು ಮುಖ್ಯ ಆಗಿದೆ?
ನಾವು ಈ ಸುಮ್ಮನೆ ಈಗ ಒಂದು 8 ದಿವಸದಿಂದ ಪೇಪರ್ಗಳಲ್ಲಿ ನೋಡ್ತಾ ಇದೀವಿ, ಹಾಸನದಲ್ಲಿ ಅಷ್ಟು ಜನ ಸತ್ರು, ಇನ್ನೊಂದು ಇಷ್ಟು ಜನ ಸತ್ರು ಅಂತ ಎಲ್ಲ ಹೇಳ್ತಾ, ಹಾರ್ಟ್ ಅಟ್ಯಾಕ್ ಅಲ್ಲಿ ಸತ್ರು ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹಾರ್ಟ್ ಅಟ್ಯಾಕ್ ಎಲ್ಲ ತುಂಬಾ ಆಗ್ತಾ ಇದೆ.
ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ, ನಾವು ಸಣ್ಣ ಹುಡುಗಾಗಿದ್ದಾಗ ನಮ್ಮಪ್ಪರೆಲ್ಲ ಯಾವ್ದಾರ ಊರಿಗೆ ಹೋದ್ರೆ ಆ ಊರಿಂದ ಬರೋವರೆಗೂ ನಾವು ವೇಟ್ ಮಾಡ್ತಿದ್ವಿ. ಅಲ್ಲಿನವರೆಗೂ ನಮ್ಗೆ ಏನ್ ಮೆಸೇಜ್ ಗೊತ್ತಾಗ್ತಿರ್ಲಿಲ್ಲ. ಹೀಗೆ ಹಂಗಲ್ಲ, ಹೊರಟ್ರು ಅಂದ ತಕ್ಷಣಕ್ಕೆ ಬಸ್ ಸ್ಟ್ಯಾಂಡ್ ತಲುಪಿದ, ಬಸ್ ಸಿಕ್ತಾ, ಹಾ ಬಸ್ ಸಿಕ್ತಾ, ಸೀಟ್ ಸಿಕ್ತಾ, ಎಷ್ಟೊತ್ತಿಗೆ ಹೋದೆ, ಎಲ್ಲಿ ತಿಂಡಿ ತಿಂದೆ, ಹೀಗೆ ಟೆನ್ಷನ್ ಮೇಲೆ ಟೆನ್ಷನ್ ಆಗ್ತಾ ಇರ್ತದೆ.
ಸ್ಪೀಡ್ ಎಲ್ಲಾದ್ರೂ.
ಈ ಏನಿದಾವೆ ಯಾಂತ್ರಿಕ ಜೀವನ ಇದು. ಪ್ರತಿಯೊಂದನ್ನು ಕೂಡ ನಾವೇನ್ ಮಾಡ್ತಾ ಇದ್ವಿ, ಟೆನ್ಷನ್ ಇಂದಲೇ ಬದುಕ್ತಾ ಇದ್ವಿ. ಟೆನ್ಷನ್ ಇಲ್ದಲೆ ಯಾವೂ ಇಲ್ಲ. ಮಕ್ಳುಗಳನ್ನ ತಗೊಂಡ್ರೆ ಅಲ್ಲಿಗೆ ಹೋದ್ರೆ ಹೋಮ್ವರ್ಕ್ ಮಾಡಿಲ್ಲ ಅನ್ನೋ ಟೆನ್ಷನ್, ಮಕ್ಳುಗಳು ಮನೆಗೆ ಬಂದ್ರೆ ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಬೇಕಲ್ಲ ಅಂತ ಇವ್ರಿಗೆ ಟೆನ್ಷನ್, ಸೊ ಇವರಿಗೆಲ್ಲ ಫೀಸ್ ಕಟ್ಟಬೇಕಲ್ಲ ಅಂತ ತಂದೆಗೆ ಟೆನ್ಷನ್, ಇವರೆಷ್ಟು ಜೀವನಗಳನ್ನ ನಡೆಸ್ಬೇಕಲ್ಲ ಅಂತ ಮತ್ತಷ್ಟು ಟೆನ್ಷನ್, ಮತ್ತೆಲ್ಲೋ ಒಂದು ಆಫೀಸ್ ಹೋಗ್ತಾರೆ, ನಮ್ಮ ಬಾಸಿ ಗಲಾಟೆ ಮಾಡ್ತಾನೆ, ಆ ರೀತಿಯಲ್ಲಿ ಟೆನ್ಷನ್ನು, ಇವೆಲ್ಲ ಟೆನ್ಷನ್ ಇಂದಲೇ ತುಂಬಿರುವಂತ ಜೀವನ. ಹಾಗಾಗಿ ಈ ಟೆನ್ಷನ್ ಅನ್ನ ಫ್ರೀ ಮಾಡ್ಕೊಳೋದಿಕ್ಕೆ ಯೋಗ ಮತ್ತು ಸಂಗೀತ, ಆಧ್ಯಾತ್ಮ ಇವೆಲ್ಲ ಏನಿದಾವೆ ತುಂಬಾ ತುಂಬಾ ಉಪಯುಕ್ತವಾಗಿರುವಂಥದ್ದು.
ಸರ್, ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಟೆನ್ಷನ್ ಇಂದ ಹೇಗೆ ಬದುಕಬೇಕಂತ ನಿಮ್ಮ ಯೋಗ ಮೂಲಕ ಒಂದು ಪರಿಚಯ ಮಾಡ್ತಾರೆ.
ನಮ್ಮ ಜನ ಓಕೆ
ಖಂಡಿತ ಮಾಡ್ತಾರೆ ಯೋಗ ಆಸನಗಳನ್ನ.
ಆಗ್ಬೋದು ಆಸನಗಳ ಮುಖಾಂತರ, ಅದಕ್ಕಿಂತ ಹೆಚ್ಚಾಗಿ ಒಂದು ಪ್ರಾಣಾಯಾಮ ಒಂದು ಮುಖಾಂತರವಾಗಿ ನಾವು ಅಭ್ಯಾಸ ಮಾಡೋಣ.
ಖಂಡಿತ ಅದನ್ನ ತೋರಿಸಿ.
ಯಾಕೆಂದ್ರೆ ಟೆನ್ಷನ್ ಫ್ರೀ ಆಗೋದಕ್ಕೆ ಆಸನಗಳಿಗಿಂತಲೂ ಹೆಚ್ಚಾಗಿ ಪ್ರಾಣಾಯಾಮ, ಧ್ಯಾನ ತುಂಬಾ ಉಪಯುಕ್ತವಾಗಿರುವಂಥದ್ದು. ಹಾಗಾಗಿ ಒಂದೆರಡು ಪ್ರಾಣಾಯಾಮಗಳನ್ನು ನಾನೀಗ ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ನಂತರ ಆಮೇಲೆ ಒಂದು ಆಸನವನ್ನು ಅಭ್ಯಾಸ ಮಾಡ್ಸೋಣ.
ವೀಕ್ಷಕರೇ, ಇಷ್ಟೊತ್ತರು ಅವರೆಲ್ಲ ಮಾಹಿತಿ ಕೊಟ್ಟರು. ಈಗ ಅವರು ಹೇಳ್ಕೊಡೋದು ಆಸನಗಳನ್ನ.
ನಾವೀಗ ಟೆನ್ಷನ್ ಅಂತ ಹೇಳ್ತೀವಿ. ಟೆನ್ಷನ್ಗೋಸ್ಕರವಾಗಿ BP ಶುರುವಾಗುತ್ತೆ. ನಮಗೆ ಟೆನ್ಷನ್ ಆಯಿತು ಅಂದಾಟಿಗೆ ಮಾಡ್ತೀವಿ, ಮಾತಿನಲ್ಲಿ ವೇರಿಯೇಷನ್ ಆಗುತ್ತೆ, ಬ್ಲಡ್ಡಲ್ಲಿ ವೇರಿಯೇಷನ್ ಆಗುತ್ತೆ, ಮುಖ ಕೆಂಪಾಗುವಂಥದ್ದು, ಮತ್ತೆ ಅವು ಎಷ್ಟು ಹೊತ್ತು ಅದನ್ನೇ ಟೆನ್ಷನನ್ನು ಇಟ್ಕೊಂಡು ಕೂತ್ಕೊಂಡ್ರೆ ಅವರು ಜಿಗುಪ್ಸೆ ಬಂದಂಗೆ ಆಗುತ್ತೆ. ಇವೆಲ್ಲ ಇರ್ತವೆ. ಇವುಗಳನ್ನು ಗುಣಪಡಿಸೋದಕ್ಕೆ ಅಂತಲೇ ಒಂದಷ್ಟು ಪ್ರಾಣಾಯಾಮಗಳಿದಾವೆ. ಅದರಲ್ಲಿ ಅತಿ ಮುಖ್ಯವಾಗಿರುವಂಥ ಒಂದೆರಡು ಪ್ರಾಣಾಯಾಮಗಳನ್ನು ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಪ್ರಾಣಾಯಾಮ ನಾಡಿ ಶುದ್ಧಿ ಪ್ರಾಣಾಯಾಮ ಅಥವಾ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತಾರೆ. ಅಂತಹ ಒಂದು ಪ್ರಾಣಾಯಾಮ ನಾನೀಗ ಒಂದು ಸಾರಿ ಅಭ್ಯಾಸ ಮಾಡಿ ತೋರಿಸ್ತೀನಿ, ಅದನ್ನು ಗಮನಿಸಿ. ಎಡಗೈನಲ್ಲಿ ಚಿನ್ಮುದ್ರೆಯನ್ನು ಹಾಕಿದ್ದೀನಿ. ಹೆಬ್ಬೆರಳು ಮತ್ತು ತೋರ್ಬೆರಳಿನ ಸುತ್ತ ತುದಿಯನ್ನ ಸೇರಿಸಿ ಉಳಿದಿರುವಂಥ ಮೂರು ಬೆರಳನ್ನ ನೇರವಾಗಿಟ್ಟಿದ್ದೀನಿ. ನಂತರ ನನ್ನ ಬಲಗೈಯಲ್ಲಿ ಮೃಗಿ ಮುದ್ರೆ ಇದೆ. ಮೃಗಿ ಅಂದ್ರೆ ಜಿಂಕೆ, ಜಿಂಕೆಯ ಉಪಾಧಿಯಲ್ಲಿ ಕಾಣುತ್ತೆ, ಅದಕ್ಕೆ ಮೃಗಿ ಮುದ್ರೆ ಅಂತ ಹೇಳ್ತೀವಿ. ಉಂಗುರದ ಬೆರಳು, ಮಧ್ಯದ ಬೆರಳು, ಹೆಬ್ಬೆರಳು ಈ ಮೂರನ್ನ ಸೇರಿಸಿದ್ದೀನಿ. ನಂತರ ನನ್ನ ಬಲಗೈನ ಹೆಬ್ಬೆರಳಿನಿಂದ ಬಲಭಾಗದ ಮೂಗಿನೊಳೆಯನ್ನ ಮುಚ್ಚುತ್ತಾ ಇದ್ದೀನಿ. ಕಣ್ಣನ್ನ ಮುಚ್ಚಿ ನನ್ನ ಸೊಂಟವನ್ನ ನೇರವಾಗಿ ಇಟ್ಕೊಂಡಿದ್ದೀನಿ. ಕಣ್ಣನ್ನ ಮುಚ್ಚಬೇಕಾದ್ರೆ ಹಗುರವಾಗಿ ಮುಚ್ಚಬೇಕು. ಮೊದಲನೇದಾಗಿ ನಿಮ್ಮ ಎಡಭಾಗದ ಮೂಗಿನೊಳೆಯಿಂದ ನಿಧಾನವಾಗಿ ಸಂಪೂರ್ಣವಾಗಿ ಉಸಿರನ್ನ ಹೊರಗೆ ಬಿಡಬೇಕು. ಹಾಗೆ ಎಡಭಾಗದ ಮೂಗಿನೊಳೆಯಿಂದಲೇ ಉಸಿರನ್ನ ತಗೋಬೇಕು.
ಉಂಗರದ ಬೆರಳು ಮಧ್ಯದ ಬೆರಳಿನಿಂದ ಎಡಭಾಗ ಮುಚ್ಚಿ ಬಲಗಡೆಯಿಂದ ಬಿಡಬೇಕು. ಮತ್ತೆ ಬಲಗಡೆಯಿಂದ ಉಸಿರು ತಗೋಬೇಕು. ಹೆಬ್ಬೆರಳಿನಿಂದ ಬಲಭಾಗ ಮುಚ್ಚಿ ಎಡಗಡೆಯಿಂದ ಬಿಡಬೇಕು. ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗುವಂಥದ್ದು. ಬಲಗಡೆಯಿಂದ ಉಸಿರು ತಗೊಂಡು ಎಡಗಡೆಯಿಂದ ಉಸಿರನ್ನ ಬಿಟ್ಟ ಮೇಲೆ ಕೈಯನ್ನ ಕೆಳಗಿಳಿಸ್ಬೇಕು. ನಂತರ ಒಮ್ಮೆ ಎರಡೂ ಮೂಗಿನೊಳೆಯಿಂದ ದೀರ್ಘವಾಗಿರುವಂತಹ ಉಸಿರಾಟ. ನಂತರ ನಿಧಾನವಾಗಿ ಭೂಮಿಯನ್ನ ನೋಡುತ್ತಾ ಕಣ್ಣನ್ನು ಅರಳಿಸ್ಬೇಕು. ನಾವೀಗ ಮಾಡಿದಂತಹ ಪ್ರಾಣಾಯಾಮ ನಾಡಿ ಶುದ್ಧಿ ಪ್ರಾಣಾಯಾಮ ಅಥವಾ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತೀವಿ. ಸೊ ಈ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಾಡಿಗಳನ್ನ ಶುದ್ಧಿಗೊಳಿಸುವಂತಹ ಪ್ರಾಣಾಯಾಮ ಇದು. ಎಲ್ಲ ನಾಡಿಗಳನ್ನ ಶುದ್ಧಿಗೊಳಿಸುತ್ತೆ.